ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಮಮ್ಮಿಯರಿಗೆ ಭಾಳ ಆರಾಮಿದ್ದಿಲ್ರಿ. ಅವರಿಗೆ ದೀಡ್ ತಿಂಗಳು ಹಿಡ್ದು ಬ್ಲೀಡಿಂಗೇ ಆಗ್ಲತ್ತಿತ್ತು. ಸ್ಕ್ಯಾನಿಂಗ್ ಅದು ಮಾಡ್ಕೊಂಡ್ರ ಹಿಂಗದು ಗರ್ಭಕೋಶದಾಗ ಹಿಂಗೆ ಬಾವಾಗ್ಯದ, ಅದು ಆಪ್ರೇಷನ್ ಮಾಡಬೇಕು ಅಂತ ಹೇಳಿರಿ. ಆದರೂ ನಮ್ಮ ಮಮ್ಮಿ ಪ್ರೇರ್ದಾಗ ಎಲ್ಲ ಇದ್ದಿರು. ಮತ್ತು ಅದು ಟ್ಯಾಬ್ಲೆಟ್ ಅದು ಕೊಟ್ರು. ಯಾರು ಯಾವ ಡಾಕ್ಟರಿಗೆ ತೋರಿಸಿದ್ರು ಭೀ ಕೂಡ ಅದು ಬ್ಲೀಡಿಂಗೇ ನಿಂತಿಲ್ಲ, ಹಾಗೆ ಇದಾಗ್ಲತ್ತಿತ್ತು. ನಾವು ಮತ್ತು ಆಶ್ರಿ ಪ್ರೇಯರ್ ಅದು ಮಾಡಿದೆವು. ಮತ್ತು ಹಾಗೆ ಮೇ ನಮ್ಮ ನಿರ್ಣದಾಗ ಕೀರ್ತಿ ಮೇಡಮ್ ಅಂತಾರ್ರಿ, ಅವ್ರ ಬಳಿಗೆ ಹೋಗಿ ನಾವು ಹಾಸ್ಪಿಟಲ್ಗೆ ತೋರಿಸಿದ್ರೆ ಅವರು ಯಾವ್ದು ಭೀ ಯಾರು ಮೆಡಿಷನ್ ಯಾವ್ದು ಭೀ ಕೊಟ್ರು ಭೀ ಇದು ಕಡಿಮೆ ಆಗ್ಲತ್ತಿಲ್ಲ ಅಂದ್ರೆ, ನೀ ನಿಮ್ಮ ಮಮ್ಮಿಗೆ ಹೇಳ್ಬೇಡ, ನನಗೊಂದು ಡೌಟ್ ಹೊಂಟದ, ಯಾವ ಮೆಡಿಷನ್ ಕೊಟ್ರು ಭೀ ಕಡಿಮೆ ಆಗ್ಲತ್ತಿಲ್ಲ ಅಂದ್ರೆ ಬೀದರ್ಕ ವಾಸು ಹಾಸ್ಪಿಟಲ್ ನಾನು ಬರ್ಕೊಡ್ತೇನೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡಬೇಕು, ಗರ್ಭಕೋಶದ ಹಿಂಗೆ ಕ್ಯಾನ್ಸರ್ ಆಗಿದ್ದು ಅಂತ ಒಂದು ನನಗೆ ಡೌಟ್ ಹೊಂಟದ ಅಂತ ಹೇಳಿದ್ರಿ. ಹೇಳಿದ್ರ ಮತ್ತು ನಾನು ಸ್ಕ್ಯಾನಿಂಗ್ ಮಾಡಿಸ್ಲಕ್ಕ ಒಯ್ದು ರೀ. ಈ ಬೀದರ್ ವಾಸು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸ್ಕ್ಯಾನಿಂಗ್ ಅದು ಮಾಡಿದ್ರು ರೀ. ಅದು ರಿಪೋರ್ಟ್ ಬರ್ಲಕ್ಕ ಪೂರಾ ಒಂದು ಹನ್ನೊಂದು ದಿನ ಹಂಗೆ ಹೋಯ್ತದ ಅಂತಂದ್ರಿ. ಅಂದ್ರ ಭೀ ಎಷ್ಟು ಇದು ಮಾಡಿದ್ರು ಭೀ ಕಡಿಮೆ ಆಗ್ಲತ್ತಿಲ್ರಿ. ನಮ್ಮ ಮಮ್ಮಿ ಅದು ಯಾವ್ದು ಮೆಡಿಸಿನ್ ಕೊಟ್ರು ಭೀ ಕಡಿಮೆ ಆಗ್ಲತ್ತಿಲ್ಲ. ರಿಪೋರ್ಟ್ ಬರ್ಲಕ್ ಭೀ ಅಷ್ಟು ದಿನ ಹೇಳ್ತಾರ, ಅಷ್ಟು ದಿನ ಒಳಗನ ಸಾಯ್ತೇನೆ ಇರ್ತೇನೆ ಅಂಥೇಳಿ ತೋಲ್ ಭಾಳ ಅಳ್ಳತ್ತಿರಿ. ಅವಾಗ ನಾ ಪಾಸ್ಟ್ರಿಗೆ ಪ್ರೇಯರ್ ಮಾಡಿ, ಸರ್ ನಮ್ಮ ಮಮ್ಮಿ ಭಾಳ ವೀಕ್ನೆಸ್ ಆಗ್ಲತ್ತಾರ, ಆಕಿ ನಿಂದ್ರಲಕ್ಕ ಭೀ ಹೊಂಟಿಲ್ಲ, ನಾ ಬ್ಲೀಡಿಂಗ್ ಹೊಲತ್ತರ ಪೂರಾ ದೀಡ್ ತಿಂಗಳು ತನ ಆಯಿತು. ನಮ್ಮ ಅಣ್ಣವ್ರು ಎಲ್ಲರೂ ಭಾಳ ತೋಲು, ನಮ್ಮ ಅಣ್ಣ ಹೊರಗಿರ್ತಾನ, ಅಲ್ಲಿಂದ ಭಾಳ ಅಳ್ಳತ್ತಿರು, ಬರ್ಬೇಕಂತೇಳಿ ಮಮ್ಮಿ ಇರ್ತಾಳಿಲ್ಲ ಅಂದ್ ನಂಗೆ ಭಾಳ ತೋಲಿದು ಆಗ್ಲತ್ತಿತ್ತು ನೋವು, ಭಾಳ ತೋಲ್ ಕಷ್ಟ ಆಗ್ಲತ್ತಿತ್ತು. ನಮ್ಮ ಮಮ್ಮಿ ಇಟ್ಟಿಟ್ಟು ಪೂರ ಅದು ಯಾವ ಮೆಡಿಸಿನ್ ಕೊಟ್ಟರು ಭೀ ಕಡಿಮೆ ಆಗ್ಲತ್ತಿದ್ದಿಲ್ಲ. ಅವಾಗ ಸರಿ ಪ್ರೇಯರ್ ಮಾಡಿ, ಸರ್ ಪ್ಲೀಸ್ ನೀವು ಹೋಗ್ರಿ, ನಮ್ಮ ಮಮ್ಮಿ ಪ್ರೇಯರ್ ಮಾಡಿ ಬರ್ರಿ ಅಂತ ನಾನು ಹೋದೆ. ಸರ್ ಮತ್ತು ನಮ್ಮ ಮಮ್ಮಿ ಅಲ್ಲಿ ಹೋದ್ರಿ, ಗಾಡಿ ತೊಗೊಂಡು ಹೋಗಿ ಪ್ರೇಯರ್ ಮಾಡಿ ಸಂಜೆಗೆ ಬ್ಲೀಡಿಂಗ್ ಎಲ್ಲ ಕಡಿಮೆ ಆಯ್ತು ರೀ. ಯಾವ ಮೆಡಿಸಿನ್ ಕೊಟ್ರು ಭೀ ಕಡಿಮೆ ಆಗಿದ್ದಿಲ್ಲ. ಆದರೂ ಅದ್ರ ರಿಪೋರ್ಟೇ ಇನ್ನೂ ಬಂದೇ ಇಲ್ಲ. ಮತ್ತು ಸರ್ ಅದು ಹಂಗೆ ನಾರ್ಮಲ್ ಬರ್ತದೆ ಏನಿಲ್ಲಮ್ಮ ಅಂತಂದ್ರು. ಅದು ಅದು ಅಲ್ಲಿ ಮತ್ತು ಮೇಡಮ್ ಹಿಂಗೆ ಅಂದಿರು, ಅದು ಗರ್ಭಕೋಶದ ಕ್ಯಾನ್ಸರ್ ಆಗಿತ್ತು ಅಂದ್ರೆ ಅದಕ್ಕೆ ಆಪ್ರೇಷನ್ ಭೀ ಮಾಡಕ್ ಬರಲ್ದು, ಅಡ್ಮಿಟ್ ಆಗ್ಬೇಕಾಯ್ತಂದ್ರೆ ಮಮ್ಮಿ ಅಂತ ಹೇಳಿರಿ. ಅದು ಸರ್ ಹೇಳ್ದಂಗೆ ಅದು ಸರ್ ಹೇಳಿದ ಮಾತಿಗೆ ನಾರ್ಮಲ್ ಬರ್ತದಂತ ಸರ್ ಹೇಳಿದ್ರು, ಇನ್ನೂ ರಿಪೋರ್ಟ್ ಬಂದಿಲ್ಲ. ಸರ್ ಪ್ರೇಯರ್ ಮಾಡಿ ಹೋಗಿದ್ಮೇಲೆ ಬ್ಲೀಡಿಂಗ್ ಎಲ್ಲ ಕಡಿಮೆ ಆಗಿತ್ತು. ಮತ್ತು ರಿಪೋರ್ಟ್ ಬಂದ್ಮ್ಯಾಗ ಏನು ಬಂದಿಲ್ಲ, ಎಲ್ಲ ನಾರ್ಮಲ್ ಅದ ಅಂತ ಹೇಳಿದ್ರಿ. ದೇವ್ರ ನಾಮ ಸ್ತೋತ್ರವಾಗಲಿ.